ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಪದ್ಮಪ್ರಿಯೇ ಪದ್ಮಹಸ್ತೆ ಪದ್ಮಾಲಯೇ ಪದ್ಮದಲಾಯತಾಕ್ಷೆ ವಿಶ್ವಪ್ರಿಯೇ ವಿಶ್ವಮನೋನಕೂಲೆ ತದ್ವಾದ ಪದ್ಮಂ ಮಹಿ ಸನ್ನಿಧತ್ವ. ವರಮಹಾಲಕ್ಷ್ಮಿಯನ್ನ ಯಾವ ಸಮಯದಲ್ಲಿ ಪ್ರತಿಷ್ಠಾಪಿಸಬೇಕು, ಯಾವ ಸಮಯದಲ್ಲಿ ಪೂಜಿಸಬೇಕು, ಪೂಜೆಯ ನಿಯಮಗಳೇನು, ವೇದ ಆಗಮ ಶಾಸ್ತ್ರಗಳು ಏನು ಹೇಳುತ್ತೆ, ಯಾವ ರೀತಿಯ ವ್ರತವನ್ನ ಆಚರಿಸಿದರೆ ಯಾವ ಫಲ, ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಭಕ್ತ ಮಹಾಶಯರಲ್ಲಿ ವಿನಂತಿ, ಈ ವರಮಹಾಲಕ್ಷ್ಮಿಯ ಒಂದೊಂದು ಸಣ್ಣ ಪುಟ್ಟ ವಿಚಾರಗಳನ್ನೂ ಕೂಡ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಕೆಲವರು ಮಹಾಲಕ್ಷ್ಮಿಯನ್ನ ಪೂಜಿಸೋಕೆ ಈ ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಪ್ರತಿಷ್ಠಾಪನೆಯನ್ನ ಮಾಡಬಹುದು ಅಂತ ಅನ್ಕೊಂಡಿರ್ತಾರೆ. ಆದರೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಮಹಾಲಕ್ಷ್ಮಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡ್ತಕ್ಕಂಥದ್ದು, ಪೂಜೆಯ ವೇಳೆ ಅಂತಕ್ಕಂಥದ್ದು, ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಸಮಯ ಬ್ರಾಹ್ಮಿ ಲಗ್ನ, ಅಂದರೆ ಶುಕ್ರವಾರ ಬೆಳಗಿನ ಜಾವ ನಾಲ್ಕು ಗಂಟೆ ಐವತ್ತ ಐದು ನಿಮಿಷದಿಂದ ಐದು ಗಂಟೆ ಐವತ್ತೈದು ನಿಮಿಷಕ್ಕೆ ಪ್ರತಿಷ್ಠಾಪಿಸಬೇಕು ಅಂತ ಹೇಳುತ್ತೆ. ಎಷ್ಟು ಜನ ಈ ರೀತಿ ಪ್ರತಿಷ್ಠಾಪನೆಯನ್ನ ಮಾಡ್ತೀರಾ? ಇವತ್ತಿಗೂ ನೋಡಿ, ಎಷ್ಟೋ ಕುಟುಂಬಗಳು ಬ್ರಹ್ಮ ಮುಹೂರ್ತದಲ್ಲಿ ವರಮಹಾಲಕ್ಷ್ಮಿಯನ್ನ ಪ್ರತಿಷ್ಠಾಪಿಸಿ ಪೂಜಿಸಿ ನಂತರ ಅವರವರ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ಆದರೆ ಇಂದಿನ ರಾತ್ರಿಯಿಂದನೇ ತಯಾರಿಯನ್ನ ನಡೆಸ್ಕೋತಾರೆ. ಆದರೆ ಕಲಶವನ್ನ ಹೇಗಿಡಬೇಕು? ಮೊದಲೇ ಕಲಶಕ್ಕೆ ಕೆಂಪು ಬಣ್ಣದ ಸೀರೆ ಅಥವಾ ಹಸಿರು ಬಣ್ಣದ ಸೀರೆ, ನೋಡಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಮಹಾಲಕ್ಷ್ಮಿಗೆ ಕೆಂಪು ಬಣ್ಣದ ಸೀರೆ ಅಥವಾ ಹಸಿರು ಬಣ್ಣದ ಸೀರೆ ಅಥವಾ ಹಳದಿ ಬಣ್ಣದ ಸೀರೆ, ಈ ಮೂರು ಬಣ್ಣದ ಸೀರೆಗಳನ್ನು ಉಪಯೋಗಿಸಬೇಕು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇದನ್ನ ಪದ್ಮ ಸಂಹಿತೆಯಲ್ಲಿ ಹೇಳುತ್ತೆ. ಪದ್ಮನಿಗೆ ಪ್ರಿಯವಾಗಿರ್ತಕ್ಕಂಥ ಬಣ್ಣಗಳು, ಇಂಥ ಒಂದು ಬಣ್ಣದ ಸೀರೆಯನ್ನ ಮೊದಲು ಪರಿಶುದ್ಧವಾಗಿ ನರಿಗೆಯನ್ನ ಹಿಡಿದು ಕಲಶಕ್ಕೆ ಕಟ್ಟಿ ಒಂದು ಕಡೆ ಇಟ್ಕೋಬೇಕು. ಒಂದು ನಿಮ್ಮ ಮನೆಯಲ್ಲಿ ಬೃಹದಾಕಾರವಾಗಿ ಇರ್ತಕ್ಕಂಥ ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥ ತಟ್ಟೆಯಲ್ಲಿ ನಾನು ಅದರಲ್ಲಿ ಧಾನ್ಯವನ್ನ ಹಾಕೊಳ್ತಕ್ಕಂಥದ್ದು ಹಿಂದಿನ ಸಂಚಿಕೆಯಲ್ಲೇ ಹೇಳಿದ್ದೇನೆ. ನಿಮ್ಮ ಪ್ರಾಂತ್ಯದಲ್ಲಿ ಯಾವ ಧಾನ್ಯ ಅಂತಕ್ಕಂಥದ್ದು ಸಿಗುತ್ತೋ ಆ ಧಾನ್ಯವನ್ನ ಅದರಲ್ಲಿ ಇಟ್ಟು ಆ ಧಾನ್ಯವನ್ನ ಸಮವಾಗಿ ಹರಡಿ ಅದರಲ್ಲಿ ಅಷ್ಟದಳ, ಅಷ್ಟದಳವನ್ನ ನಿಮ್ಮ ಪವಿತ್ರದ ಬೆರಳು, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಉಂಗುರದ ಬೆರಳು, ಈ ಉಂಗುರದ ಬೆರಳಿನಿಂದ ಈ ಉಂಗುರದ ಬೆರಳಿನಿಂದ ಆ ಒಂದು ಅಷ್ಟದಳವನ್ನ ಬರೀಬೇಕು. ಗುರುಗಳೇ, ನಮಗೆ ಅಷ್ಟದಳ ಬರೆಯೋಕ್ ಬರಲ್ಲ, ಯೋಚನೆ ಮಾಡ್ತಕ್ಕಂಥದ್ದು ಬೇಡ. ಸ್ವಸ್ತಿಕ್ ಬರೀತಕ್ಕಂಥ ಕೆಲಸ ಆಗತ್ತಲ್ವಾ? ಸ್ವಸ್ತಿಕ್ ಪದ್ಮ ಚಿಹ್ನೆಗಳು ಅದನ್ನ ಬರೆದು ತಟ್ಟೆಯನ್ನ ರೆಡಿಯಾಗಿಟ್ಟು ಅದರಲ್ಲಿ ಕಲಶವನ್ನ ಇಟ್ಟು ಆ ಬಂಗಾರದ ತುಣುಕನ್ನ ಕಲಶದ ಒಳಗಡೆ ಹಾಕಿ ಅಲಂಕಾರಕ್ಕೆ ಒಂದೇ ಒಂದು ಬಂಗಾರ ಇಟ್ಕೋಬೇಕು. ಕೆಲವರು ಏನ್ ಮಾಡ್ತೀರಾ, ಕೆಜಿ ಗಟ್ಟಲೆ ಬಂಗಾರ ಇದೆ ಅಂತ ತಂದು ದೇವರ ತುಂಬಾ ಕಲಶದ ತುಂಬಾ ಬಂಗಾರದನ್ನ ಹಾಕ್ತೀರಾ. ಕೆಲವರು ಏನ್ ಮಾಡ್ತಾರೆ ಅಂತ ಅಂದ್ರೆ, ಈ ರೋಡ್ ಗೋಲ್ಡ್ ಅಂತಕ್ಕಂಥದ್ದು ಏನ್ ಇತ್ತೀಚೆಗೆ ಬಂದಿದೆ, ಲಕ್ಷ್ಮಿಯ ವಿಗ್ರಹ ಇದ್ರೆ ಸಾಕು, ಅದನ್ನ ತಂದು ಮನೆಯಲ್ಲಿ ಹಾಕಿ ಅದನ್ನ ಪೂಜೆಯನ್ನ ಮಾಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತೀರಾ. ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ, ಯಾವುದೇ ನಕಲಿಯನ್ನ ದೇವರಿಗೆ ಸಮರ್ಪಣೆಯನ್ನ ಮಾಡಬಾರದು ಅಂತಕ್ಕಂಥದ್ದು. ಇವತ್ತು ನಾವೇನ್ ಹೇಳ್ತೇವೆ, ಪಂಚಫಲ ನಿವೇದನಂ ಸಮರ್ಪಯಾಮಿ ಉದಾಹರಣೆಗೆ, ಹೌದಲ್ವಾ? ಪಂಚಫಲ ಅಂತ ಅಂದ್ರೆ ಐದು ತರದ ನಿಜವಾದ ಹಣ್ಣುಗಳನ್ನ ದೇವರಿಗೆ ನೈವೇದ್ಯವನ್ನ ಮಾಡಬೇಕು. ಆದರೆ ಇತ್ತೀಚೆಗೆ ನೀವು ನೋಡ್ತಾ ಇದ್ದೀರಾ, ವ್ಯಾಕ್ಸಲ್ಲೋ ಯಾವುದೋ ಫೈಬರ್ ಅಲ್ಲೋ ಮಾಡಿರ್ತಕ್ಕಂಥ ಹಣ್ಣುಗಳು ಬರ್ತಾ ಇದೆ, ಪ್ಲಾಸ್ಟಿಕ್ ಅಲ್ಲಿ ಮಾಡಿರ್ತಕ್ಕಂಥ ಹಣ್ಣುಗಳು ಬರ್ತಾ ಇದೆ. ಅದನ್ನ ದೇವರಿಗೆ ತಿನ್ಸೋಕ್ಕಾಗಲ್ಲ ತಾನೇ. ಉದಾಹರಣೆಯನ್ನ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಯಾವತ್ತು ನಕಲಿ ಒಡವೆಯನ್ನ ದೇವರಿಗೆ ಅರ್ಪಣೆಯನ್ನ ಮಾಡಬೇಡಿ, ಅಲಂಕಾರಕ್ಕಾಗಲಿ ಉಪಯೋಗಿಸಬೇಡಿ. ಈ ರೀತಿ ವ್ಯವಸ್ಥಿತವಾಗಿ ಸೀರೆಯನ್ನ ಕಟ್ಟಿ ಒಂದು ತೆಂಗಿನಕಾಯನ್ನ, ಕಣ್ಣು ಕಾಣಬಾರ್ದು ಅದರಲ್ಲಿ, ತೆಂಗಿನಕಾಯಿಯಲ್ಲಿ ಮೂರು ಕಣ್ಣು ಕಾಣುತ್ತೆ ಜುಟ್ಟಿನ ಭಾಗದಲ್ಲಿ, ಅದು ಕಾಣಬಾರ್ದು. ಅದನ್ನ ವ್ಯವಸ್ಥಿತವಾಗಿ ಅರಿಶಿಣವನ್ನ ಲೇಪನವನ್ನ ಮಾಡಿ, ಇನ್ನೂ ಕೆಲವರು ಅದಕ್ಕೆ ಮೂಗು, ಕಿವಿ ಮತ್ತೆ ಹಣೆ, ವ್ಯವಸ್ಥಿತವಾಗಿ ಬಾಯಿ ಎಲ್ಲವನ್ನು ಕೂಡ ಬರೀತಾರೆ. ಕೆಲವರು ಮುಖವಾಡವನ್ನ ಹಿಡ್ತಕ್ಕಂಥದ್ದು, ಮುಖವಾಡವನ್ನ ಹಿಡ್ತಕ್ಕಂಥದ್ರಲ್ಲೂ ಕೂಡ ನೀವೇನ್ ಮಾಡಬೇಕು, ಮುಖವಾಡವನ್ನ ಸರಿಯಾಗಿ ಭದ್ರಗೊಳಿಸ್ತಕ್ಕಂಥದ್ದು ತೆಂಗಿನಕಾಯಿಗೆ. ಅಥವಾ ಮುಖವಾಡ ಇದ್ದರೆ, ಮುಖವಾಡ ಇಲ್ಲ ಅಂತ ಅಂದ್ರೆ ಕಣ್ಣು ಮತ್ತೆ ಹಣೆ ಮತ್ತೆ ಬಾಯಿ, ಮೂಗು ಅದರಲ್ಲೇ ಬರೀತಕ್ಕಂಥ ಕೆಲಸವನ್ನ ಮಾಡಬೇಕು. ನಂತರ ಆ ಒಂದು ಕಲಶದಲ್ಲಿ ಮಾವಿನ ಎಲೆ ಮತ್ತೆ ವೀಳ್ಯದೆಲೆ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ವೀಳ್ಯದೆಲೆ ರಂಧ್ರವಾಗಿರಬಾರ್ದು.
ಅಷ್ಟನ್ನ ಇಟ್ಟು ಕಲಶವನ್ನ ರೆಡಿ ಮಾಡ್ಕೊಳ್ತಕ್ಕಂಥದ್ದು. ಒಂದು ಮಂಟಪವನ್ನ ಮಾಡಿ ನಿಮ್ಮ ನೀವು ನಿಂತುಕೊಂಡ್ರೆ ನಿಮ್ಮ ಸೊಂಟದಿಂದ ಮೇಲ್ಭಾಗದಲ್ಲಿ ಇರಬೇಕು, ಅಂದ್ರೆ ನಿಮ್ಮ ನಾಭಿಯಿಂದ ಮೇಲ್ಭಾಗದಲ್ಲಿ ಇರಬೇಕು ಕಲಶ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ನಿಂತರೆ ಹೆಣ್ಣು ಮಕ್ಕಳು ಸುಮಂಗಲಿಯರಲ್ಲಿ ಒಂದು ವಿಚಾರವನ್ನ ಹೇಳ್ತೀನಿ. ಕೆಲವರು ತುಂಬಾ ಕೆಳಗಡೆ Varamahalakshmiಯನ್ನ ಕೂರಿಸ್ತಾರೆ. ನಿಮ್ಮ ನಾಭಿ ಅಂದ್ರೆ ಹೊಕ್ಕುಳದಿಂದ ಮೇಲ್ಭಾಗಕ್ಕೆ ಇರಬೇಕು ಏನು Varamahalakshmiಯ ಕಲಶ. ಹಾಗೆ ಈ Varamahalakshmiಯ ಕಲಶವನ್ನ ನೀವು ಇಟ್ಟುಕೊಂಡ್ರಿ. ಕೆಲವರ ಮನೆಯಲ್ಲಿ ಪದ್ಧತಿ ಇದೆ. ಏನು ಪದ್ಧತಿ ಇದೆ? ಬಾಳೆ ಕಂಬ ಕಟ್ತಕ್ಕಂಥದ್ದು, ಮಾವಿನ ತೋರಣ ಕಟ್, ಖಂಡಿತವಾಗಿ ಹೌದು, ಬಾಳೆ ಕಂಬ ಹಸಿರು ತೋರಣಗಳನ್ನ ಕಟ್ಟಬೇಕು ಅಂತಾನೆ ಹೇಳುವುದು. ಆ ಒಂದು Varamahalakshmiಗೆ ಹಸಿರು ತೋರಣಗಳನ್ನ ಕಟ್ಟಿ ಅಲಂಕಾರವನ್ನ ಮಾಡಿ, ನಿಮ್ಮ ಶಕ್ತಿಗೆ ಅನುಗುಣವಾಗಿ ಅಲಂಕಾರವನ್ನ ಮಾಡಿ, ನಿಜವಾದ ಪುಷ್ಪಗಳನ್ನ ಉಪಯೋಗಿಸಿ ಅಲಂಕಾರಗಳನ್ನ ಮಾಡಿ. ಯಾಕೆಂತ ಅಂದ್ರೆ ಕೆಲವರು ಪ್ಲಾಸ್ಟಿಕ್ ಹೂಗಳನ್ನ ಬಳಸ್ತಕ್ಕಂಥದ್ದನ್ನ ರೂಢಿ ಮಾಡ್ಕೊಂಡಿದ್ದೀರಾ ಅಲಂಕಾರಕ್ಕೋಸ್ಕರ. ಪ್ಲಾಸ್ಟಿಕ್ ಅನ್ನ ಇಟ್ಟುಕೋಬೇಡಿ. ನಮ್ಮ ಪೂಜಾ ವಿಧಾನದಲ್ಲಿ ಪ್ಲಾಸ್ಟಿಕ್ ಅಂತಕ್ಕಂಥದ್ದು ನಿಷಿದ್ಧ. ಪ್ಲಾಸ್ಟಿಕ್ ವಸ್ತುಗಳನ್ನ ಯಾವುದನ್ನೂ ಕೂಡ ಬಳಸಬೇಡಿ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಹೇಗೆ ನೈಸರ್ಗಿಕವಾಗಿ ನಿಮ್ಮ ಶಕ್ತಿಗೆ ಅನುಗುಣವಾಗಿ ಒಂದೇ ಮೊಳ ಹೂವನ್ನ ಹಾಕಿ, ದೇವರು ನಿಮಗೆ ಅಷ್ಟೊಂದು ಹೂವನ್ನ ತಂದಾಕಿ ಅಂತ ಹೇಳಲ್ಲ. ಶಕ್ತಿಗೆ ಅನುಗುಣವಾಗಿ ಪುಷ್ಪಗಳನ್ನ ಅರ್ಪಣೆಯನ್ನ ಮಾಡಿ. ಒಂದು ತರದ್ದು ಶಕ್ತಿ ಇಲ್ಲ ಅಂದರೆ ನಿಮಗೆ ಶಕ್ತಿ ಇನ್ನೂ ಸ್ವಲ್ಪ ಇದ್ದರೆ ಮೂರು ಬಗೆಯ ಅಥವಾ ಐದು ಬಗೆಯ ಅಥವಾ ಏಳು ಬಗೆ, ಒಂಬತ್ತು ಬಗೆ, ಹನ್ನೆರಡು ಬಗೆ, ಹೀಗೆ ಅಲಂಕಾರ. ಯಾಕೆಂದ್ರೆ ಅಲಂಕಾರ ಪ್ರಿಯ ವಿಷ್ಣು ಪರಮಾತ್ಮನ ಧರ್ಮಪತ್ನಿ mahalakshmi, ಅವಳು ಕೂಡ ಅಲಂಕಾರ ಪ್ರಿಯನೇ. ನೀವು ಹೆಣ್ಣು ಮಕ್ಕಳು ಎಷ್ಟೊಂದು ಅಲಂಕಾರ ಮಾಡ್ಕೋತೀರಾ, ಹೌದಲ್ವಾ? ಹಾಗೆ ದೇವರಿಗೂ ಕೂಡ ಅಲಂಕಾರವನ್ನ ಮಾಡಬೇಕಾದ್ರೆ ನಿಜವಾದ ನೈಸರ್ಗಿಕವಾದ ವಸ್ತುಗಳನ್ನ ಉಪಯೋಗಿಸಿ ಅಲಂಕಾರವನ್ನ ಮಾಡಬೇಕು ಅಂತ ಹೇಳತ್ತೆ. ಹೀಗೆ ಎಲ್ಲವನ್ನು ಕೂಡ ಕಲಶ ರೆಡಿ ಮಾಡಿಟ್ಕೊಂಡ್ರಿ, ಬಾಳೆಕಂಬ ಮಾವಿನ ಸೊಪ್ಪನ್ನ ಕಟ್ಟದ್ರಿ. ಆದ್ರೆ ಇನ್ನೊಂದು ಕಲಶವನ್ನ ರೆಡಿ ಮಾಡ್ಕೊಳ್ಳಿ. ಕೆಲವರ ಮನೆಯಲ್ಲಿ ಇರ್ತಕ್ಕಂಥ ಪದ್ಧತಿ ಯಮುನೆ ಆವಾಹನೆಯನ್ನ ಮಾಡ್ತಕ್ಕಂಥದ್ದು. ಯಮುನಾದೇವಿ ಮನೆಯಿಂದ ಹೊರಗಡೆ ಹೋಗ್ಬೇಕು, ಅಲ್ಲಿ ಪೂರ್ವಾಭಿಮುಖವಾಗಿ ಕಲಶವನ್ನ ಇಟ್ಟು ಎರಡು ದೀಪಗಳನ್ನ ಇಟ್ಟು, ತುಪ್ಪದ ದೀಪವನ್ನ ಇಟ್ಟು ಸಂಪ್ರದಾಯಬದ್ಧವಾಗಿ ಯಮುನೆಯನ್ನ ಪ್ರತಿಷ್ಠಾಪನೆಯನ್ನ ಮಾಡಿ, ಆ ಯಮುನೆಗೆ ಆರತಿಯನ್ನ ಮಾಡಿ ನಮಸ್ಕರಿಸಿ ಆ ಯಮುನಾ ದೇವಿಯನ್ನ ನಿಮ್ಮ ಮನೆಯ ಒಳಗಡೆ ಗೃಹ ಪ್ರವೇಶವನ್ನ ಮಾಡಿ, ನಂತರ ಹಾಲದ ಬಳ್ಳಿಯನ್ನ ಹಾಕಿ ಬಂಗಾರದ ನಾಣ್ಯವನ್ನ ಹಾಕಿ ಅಥವಾ ಬಂಗಾರದ ಒಡವೆಯನ್ನ ಹಾಕಿ ಕಲಶವನ್ನ ರೆಡಿ ಮಾಡಿರ್ತೀರಲ್ಲ, ಆ ಕಲಶದ ಮೇಲೆ ಈ ಯಮುನೆಯ ಕಲಶವನ್ನ ಇಟ್ಟು Varamahalakshmiಯ ಮುಖವಾಡವನ್ನ ಆ ತೆಂಗಿನಕಾಯಿಗೆ ಇಟ್ಟು ನಂತರ ಅದಕ್ಕೆ ವ್ಯವಸ್ಥಿತವಾಗಿ ಒಂದು ತೋಮಾಲೆಯನ್ನ ಹಾಕಿ ರೆಡಿ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು, ಪ್ರತಿಷ್ಠಾಪಿಸಬೇಕು. ಕೆಲವರ ಮನೆಯಲ್ಲಿ ಒಂದು ಅನಿಷ್ಟ ಪದ್ಧತಿ ಇದೆ, ಅದನ್ನು ಮುಂದಿನ ಮುಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಪ್ರಸ್ತುತಪಡಿಸ್ತೀನಿ. ಬಹಳಷ್ಟು ಹಣವನ್ನು ತಂದು ಇಡ್ತಕ್ಕಂಥ ಪದ್ಧತಿ, ನಾಣ್ಯದ ಮೇಲೆ ಕೂತ್ಕೋಬೇಕೇನೋ ವಿನಃ ಕಾಗದದ ಮೇಲಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇವತ್ತು ಕೂಡ ತಿಳಿದಿರ್ತಕ್ಕಂಥವರು, ನಿಮ್ಮ ಮನೆಯಲ್ಲಿ ವಯಸ್ಸಾಗಿರ್ತಕ್ಕಂಥವರು ಯಾರಾದ್ರೂ ಇದ್ರೆ ಅವರನ್ನ ಕೇಳಿ. ಅವತ್ತಿನ ಕಾಲದಲ್ಲಿ ಬೆಳ್ಳಿ ಬೆಳ್ಳಿ ನಾಣ್ಯಗಳು ಅಥವಾ ಬಂಗಾರದ ನಾಣ್ಯದ ಮೇಲೆ ತಟ್ಟೆಯಲ್ಲಿ ತುಂಬಿ ಅದರ ಮೇಲೆ mahalakshmi Varamahalakshmiಯನ್ನ ಕೂರಿಸ್ತಾ ಇದ್ರು. ಇತ್ತೀಚೆಗೆ ನೀವೇನ್ ಮಾಡ್ತೀರಾ? ಯಾವುದೇ ಒಂದು ಪೇಪರ್ಗಳನ್ನ ಪೇಪರ್ಗಳಲ್ಲಿ ಮಾಡಿರ್ತಕ್ಕಂಥ ಕರೆನ್ಸಿಯನ್ನ ಅದರೊಳಗಡೆ ಇಟ್ಟು ಅಲಂಕಾರ ಮಾಡುವುದು, ಅದನ್ನ ವೀಳ್ಯದೆಲೆ ಜೋಡಿಸಿದಾಗೆ ರೌಂಡ್ ಜೋಡಿಸೋದು, ಮಧ್ಯದಲ್ಲಿ ನೀವು ಕಲಶವನ್ನ ಇಡುವುದು, mahalakshmiಯನ್ನ ಕರೆಯೋದು. ಪೇಪರ್ ಮಧ್ಯದಲ್ಲಿ ಕರೆದ್ರೆ ಇನ್ನೆಲ್ಲಿ ಬರ್ತಾಳೆ? ಇಲ್ಲ ಗುರುಗಳೇ, ನಾವು ವರ್ಷ ವರ್ಷ ಹಾಗೆ ಮಾಡೋದು, ನಮ್ಮ ಯಜಮಾನ್ರದ್ದು ಬಿಸ್ನೆಸ್ ದುಡ್ಡಿರತ್ತೆ, ಅದನ್ನ ತರ್ತೀವಿ ನಾವು, ತಂದು ಪೂರ್ತಿ ಅಲಂಕಾರ ಮಾಡ್ಬಿಡ್ತೇವೆ. ಪೂರ್ತಿ ಅಲಂಕಾರವನ್ನ ಮಾಡಿ ವ್ಯವಸ್ಥಿತವಾಗಿ ಲಕ್ಷ್ಮಿ ಕೂರಿಸ್ತೀವಿ. ವರ್ಷ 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 ಬೆಳಿತಾನೇ ಇದ್ದೀವಿ ನಾವು ಅಂತ ಹೇಳೋರು ಬಹಳಷ್ಟು ಜನ ಇದ್ದೀರಾ. ಆದ್ರೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಬೆಳೀತಾ ಇದ್ದೀರಾ ಸರಿ, ಆದ್ರೆ ಸುಖ ಶಾಂತಿ ಅಂತಕ್ಕಂಥದ್ದು ಎಲ್ಲಿ ಸಿಕ್ಕಿದೆ ನಿಮಗೆ? ಅದಕ್ಕೋಸ್ಕರನೇ ಪೇಪರ್ ಕರೆನ್ಸಿಯನ್ನ ಉಪಯೋಗಿಸಬೇಡಿ, ಬರೀ ನಾಣ್ಯಗಳನ್ನ ಉಪಯೋಗಿಸಿ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಕೆಲವರು ಏನ್ ಮಾಡ್ತೀರಾ, ಕರೆನ್ಸಿ ತಗೊಂಡ್ಬಿಡೋದು, ಒಂದೊಂದು ಪೋಣಿಸೋದು, ಪೋಣಿಸ್ಬಿಟ್ಟು ಕರೆನ್ಸಿಯಲ್ಲೇ ಅಲಂಕಾರ ಮಾಡ್ಬಿಡೋದು, ಈ ರೀತಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀರಾ, ಅದು ಕೂಡದು. ಜೊತೆಗೆ ಅದರಿಂದ ಏನು ಪರಿಣಾಮಗಳಾಗತ್ತೆ ಅಂತಕ್ಕಂಥದ್ದನ್ನು ಕೂಡ ನಾನು ನಾನು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನನ್ನನ್ನು ಫಾಲೋ ಮಾಡ್ತಾ ಇರಿ. ಪ್ರತಿಯೊಂದು ವಿಚಾರ, Varamahalakshmiಯ ವಿಚಾರವನ್ನ ಸಂಪೂರ್ಣವಾಗಿ ನಿಮಗೆ ತಿಳಿಸಿಕೊಡೋಕೋಸ್ಕರನೇ ನಾನು ನಿಮ್ಮ ಮುಂದೆ ಬಂದಿರತಕ್ಕಂಥದ್ದು. ಇಷ್ಟೆಲ್ಲವನ್ನ ನೀವು ಮಾಡಿಕೊಂಡು ಒಬ್ಬ ಬ್ರಾಹ್ಮಣನನ್ನ ಕರಿಬೇಕು. ಆ ಬ್ರಾಹ್ಮಣನನ್ನ ಕರೆದು ಅವನಿಗೆ ನಾವು ಹೇಳ್ತೇವೆ, ಗುರುಮುಖೇಣ ನೋಡಿ, ಯಾವುದೇ ಒಂದು ವ್ರತವನ್ನ ಮಾಡ್ಲಿಕ್ಕಾಗಲಿ ಅಥವಾ ಹೋಮ ಹವನಾದಿಗಳನ್ನ ಮಾಡ್ತಕ್ಕಂಥ ಸಮಯದಲ್ಲಿ ನಾವು ಸಂಕಲ್ಪದಲ್ಲಿ ಹೇಳ್ತೇವೆ ಏನಂತ, ಆಚಾರ್ಯ ಮುಖೇಣ ಕರಹಿಷ್ಯೆ. ಆಚಾರ್ಯ ಅಂದರೆ ಗುರುಗಳು, ಮುಖೇಣ ಅಂದರೆ ಮುಖಾಂತರ, ಕರಹಿಷ್ಯೆ ಅಂತಂದ್ರೆ ನಾನು ಮಾಡ್ತೀನಿ. ಗುರು ಮುಖ ಅಂತಕ್ಕಂಥದ್ದು ನಮಗೆ ನಮ್ಮ ಮನೆಯಲ್ಲಿ ಯಾವುದೇ ಒಂದು ಶುಭ ಅಶುಭ ಕೆಲಸಗಳನ್ನ ಮಾಡಬೇಕು ಅಂದ್ರೂ ಸಹಿತ ನಮ್ಮ ಮನೆಯಲ್ಲಿ ಒಬ್ಬ ಗುರು ಅಂತಕ್ಕಂಥವರು ಬರ್ತಾರೆ, ಅವರೇ ಮಾಡಿಸ್ತಕ್ಕಂಥವರು. ಬಹಳಷ್ಟು ಮನೆಯಲ್ಲಿ ಇಲ್ಲ ಗುರುಗಳೇ ನನಗೂ ಕೂಡ ಆಧ್ಯಾತ್ಮಿಕತೆ ಗೊತ್ತು, ನಾನು ಕೂಡ ಮಾಡಬಹುದಾ? ಖಂಡಿತವಾಗಿ ಇಲ್ಲ. ಗುರುಸ್ಥಾನ ಅಂತಕ್ಕಂಥದ್ದನ್ನ ಕೊಡಲೇಬೇಕು. ಒಂದು ಮಂತ್ರದಲ್ಲಿ ನಾನು ಹೇಳ್ತೇನೆ, ಅರ್ಥ ಮಾಡ್ಕೊಳ್ಳಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹೌದಲ್ವಾ? ಗುರುವನ್ನ ಲಘು ಲಯ ಕರ್ತ ತ್ರಿಮೂರ್ತಿಗಳಿಗೆ ನಾವು ಹೋಲಿಸ್ತೀವಿ. ಹಾಗಾಗಿ ಒಬ್ಬ ಬ್ರಾಹ್ಮಣನನ್ನ ಬರಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ವ್ಯವಸ್ಥಿತವಾಗಿ, ಆಗ ನಿಯಮ ಅಂತಕ್ಕಂಥದ್ದನ್ನ ಸರಿಯಾಗಿ ನೀವು ಫಾಲೋ ಮಾಡಲಿಕ್ಕೆ, ಪಾಲನೆಯನ್ನ ಮಾಡಲಿಕ್ಕೆ ಸರಿ ಹೋಗ್ತಕ್ಕಂಥ ಒಂದು ವಿಚಾರ ಅಂತಕ್ಕಂಥದ್ದಾದ್ರೆ, ಇನ್ನು ನೈವೇದ್ಯ ನೈವೇದ್ಯ ಏನ್ ರೆಡಿ ಮಾಡ್ಕೋಬೇಕು ಗುರುಗಳೇ? ಬ್ರಾಹ್ಮಿ ಲಗ್ನದಲ್ಲೇ ಕಲಶ ಕೂರಿಸಬೇಕು ಅಂದ್ರೆ ಅಷ್ಟೊತ್ತಿಗೆ ನೈವೇದ್ಯವನ್ನ ಖಂಡಿತವಾಗಿ ಹೌದು, ಯಥಾನುಶಕ್ತಿ ನೈವೇದ್ಯವನ್ನ ಮಾಡು, ಸಜ್ಜಿಗೆಯನ್ನ ಮಾಡು, ಹೆಸರು ಬೇಳೆ ಕೋಸಂಬರಿಯನ್ನ ಮಾಡು, ನಿಂಬೆ ಪಾನಕಗಳನ್ನ ಮಾಡು, ಪೇಪರ್ ಅವಲಕ್ಕಿ, ಬೆಲ್ಲ, ಜೇನುತುಪ್ಪ, ಸಕ್ಕರೆ, ಎಳನೀರು, ಜೊತೆಗೆ ಈ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇವೆಲ್ಲವನ್ನು ಕೂಡ ಹಾಕಿ ಸ್ವಲ್ಪ ಅವಲಕ್ಕಿ ಒಂದು ಬಟ್ಲಲ್ಲಿ ಮಾಡಿ ಇಟ್ಕೊಳ್ಳಿ. ಬೆಲ್ಲವನ್ನು ಮಿಶ್ರಣ ಮಾಡಿ ಅದಕ್ಕೆ ಸ್ವಲ್ಪ ಏಲಕ್ಕಿ ಹಾಕಿ, ಜೊತೆಗೆ ಪಚ್ಚ ಕರ್ಪೂರ ಸ್ವಲ್ಪ ಇಟ್ಕೊಳ್ಳಿ, ಜೊತೆಯಲ್ಲಿ ಜೊತೆಗೆ ತುಳಸಿ ಪತ್ರೆಯನ್ನ ಇಟ್ಕೊಳ್ಳಿ. ಇವೆಲ್ಲವನ್ನು ನೀವು ರೆಡಿ ಮಾಡಿಕೊಂಡು ಒಬ್ಬ ಬ್ರಾಹ್ಮಣನನ್ನ ಕರೆದರೆ ನಿಯಮಬದ್ಧವಾಗಿ ಶಾಸ್ತ್ರೋಕ್ತವಾಗಿ ನಿಮಗೆ ಆ ವ್ರತವನ್ನ ಆಚರಣೆಯನ್ನ ಮಾಡಲಿಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ಇನ್ನ ವ್ರತ ಆಚರಣೆ ಹೇಗಿರಬೇಕು, ಸಮಯ ಅಂತಕ್ಕಂಥದ್ದು ಕೊಟ್ಟೆ, ಹೇಗೆ ವ್ರತದ ಆಚರಣೆಯನ್ನ ನಾವು ಮಾಡಬೇಕು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಿಮಗೆಲ್ಲರಿಗೂ ಕೂಡ ಆ ಲಕ್ಷ್ಮೀನಾರಾಯಣನ ಅನುಗ್ರಹ, Varamahalakshmiಯ ಅನುಗ್ರಹ ಪ್ರಾಪ್ತಿಯಾಗಲಿ. ವರಾಹ mahalakshmiಯ ಅನುಗ್ರಹದಿಂದ ಎಲ್ಲ ತಯಾರಿಯನ್ನ ಮಾಡಿಕೊಳ್ತಕ್ಕಂಥ ಶಕ್ತಿಯನ್ನ ಆ ಜಗನ್ಮಾತೆ mahalakshmi ನಿಮಗೆ ಅನುಗ್ರಹಿಸಲಿ ಅಂತ ಹೇಳಿ ನಾನು ಕೂಡ ಆ mahalakshmiಯನ್ನ ಪ್ರಾರ್ಥನೆಯನ್ನ ಮಾಡ್ತೀನಿ.